ಶ್ರೀಕಾಂತ್ ತನ್ನ ಹಿಂದಿನ ದಿನಗಳಲ್ಲಿ ತನಗಾಗಿದ್ದ ಮೋಸವನ್ನು ಅರಿತಿದ್ದನು. ಇವಾಗ ಅವನಿಗೆ ಒಂದೊಂದು ಗಳಿಗೆಯೂ ಖುಷಿಯೋ ಖುಷಿ ಎಂದುಕೊಂಡಿದ್ದ. ಆದರೆ ಅವನು ಯಾವುದು ಗೌರಿಗೆ ತಿಳಿಯಬಾರದು ಎಂದುಕೊಂಡಿದ್ದನೋ ಅದು ಗೌರಿಗೆ ತಿಳಿದಾಗಿತ್ತು. ಅದನ್ನು ಗೌರಿ ಧೈರ್ಯವಾಗಿಯೇ ಶ್ರೀಕಾಂತ್ ಎದುರು ಕೇಳಿದ್ದಳು ಹಾಗೂ ಅವನಿಂದ ದೂರ ಹೋಗುವುದಾಗಿಯೂ ಹೇಳಿದ್ದಳು. ಅವನು ಐದಾರು ವರ್ಷಗಳಿಂದ ತನ್ನೊಳಗೆ ಮುಚ್ಚಿಟ್ಟುಕೊಂಡಿದ್ದ ಸತ್ಯ ಇಂದು ಅವನು ಗೌರಿಯ ಎದುರಿಗೆ ಹೇಳದೆ ವಿಧಿಯಿರಲಿಲ್ಲ. ಗೌರಿಗೆ ಹೇಳಿದರೆ ಸಮಾಧಾನವಾಗುವ ಲಕ್ಷಣವೂ ಕಾಣಲಿಲ್ಲ. ನಿನಗೆ ನಾನು ಅರ್ಥ ಮಾಡಿಸ್ತೀನಿ ಇರು ಎನ್ನುತ್ತಾ ವಾರ್ಡ್ರೋಬ್ ಕಡೆ ನಡೆದಿದ್ದ. ತಾನು ಇಷ್ಟು ದಿನದಿಂದ ಜೋಪಾನವಾಗಿಟ್ಟಿದ್ದ ಡಾಕ್ಯುಮೆಂಟ್ ಒಂದರಲ್ಲಿ ತನ್ನ ಒಂದು ಹಳೆಯ ಹಾಳೆ ಹಿಡಿದು ಬಂದಿದ್ದನು. ಗೌರಿ ಯಾವುದೇ ನಿರೀಕ್ಷೆಯಿಲ್ಲದೆ ತನ್ನದೇ ದುಃಖದಲ್ಲಿ ಮುಳುಗಿದ್ದಳು. ಅವಳ ಮುಂದೆ ಮಂಡಿಯೂರಿ ಕುಳಿತಿದ್ದ ಶ್ರೀಕಾಂತ್. ಗೌರಿ ಅವನನ್ನು ನೋಡಲು ಸಿದ್ಧವಿಲ್ಲ. ಅಷ್ಟರ ಮಟ್ಟಿಗೆ ಮನಸ್ಸು ಒಡೆದಿತ್ತು. ಅವಳ ಮುಂದೆ ತನ್ನ ಕೈಯಲ್ಲಿದ್ದ ರಿಪೋರ್ಟ್ ನೀಡಿದ್ದ. ತನ್ನ ಕೈಹಿಡಿಯದೆ ಅದರ ಮೇಲೆ ಕಣ್ಣಾಡಿಸಿದ್ದಳು. ಇಷ್ಟೊಂದು ಸ್ಪಷ್ಟವಾಗಿ ತಿಳಿದಿತ್ತು. ಅದರಲ್ಲಿ ಶ್ರೀಕಾಂತ್ಗೆ ಮಕ್ಕಳಾಗುವುದಿಲ್ಲ, ಅವನು ಆ ಶಕ್ತಿಯನ್ನು ಕಳೆದುಕೊಂಡಿದ್ದಾನೆ ಎಂದಷ್ಟೇ ಇತ್ತು. ಗೌರಿಗೆ ಆಘಾತವಾಗಿತ್ತು. ಅವಳ ಕಣ್ಣೀರು ತುಂಬಿದ್ದ ಕಣ್ಣುಗಳು ಶ್ರೀಕಾಂತ್ ಕಡೆ ನೋಡಿದ್ದವು. ಶ್ರೀಕಾಂತ್ ಕಣ್ಣು ಕೂಡ ತುಂಬಿದ್ದವು. ಅವನು ಕೇವಲ ಕತ್ತು ಅಲುಗಾಡಿಸಿದ್ದ. ಹೂಂ ಎಂದಿದ್ದ. ಗೌರಿ ತನ್ನನ್ನು ಕಂಟ್ರೋಲ್ ಮಾಡಿಕೊಳ್ಳಲು ವಿಫಲವಾಗಿದ್ದಳು. ಶ್ರೀಕಾಂತ್ನನ್ನು ತಬ್ಬಿ ಹಿಡಿದಿದ್ದಳು. ಇಬ್ಬರ ಮನಸ್ಸಿನಲ್ಲಿಯ ದುಃಖ, ನೋವು ಎಲ್ಲವೂ ಅವರಿಬ್ಬರ ಕಣ್ಣೀರ ಜೊತೆಗೆ ಹರಿದು ಹೋಗಿದ್ದವು. ಶ್ರೀಕಾಂತ್ ಗೌರಿಯನ್ನು ತನ್ನ ಬೊಗಸೆಯಲ್ಲಿ ಹಿಡಿದಿದ್ದನು. ನಾನು ಇದನ್ನೇ ನಿನಗೆ ಹೇಳಲು ಟ್ರೈ ಮಾಡಿದ್ದೆ. ಆದ್ರೆ ಹೇಳೋಕೆ ಆಗಿರಲಿಲ್ಲ. ಸಾರಿ. ನಾನು ಐದು ವರ್ಷದ ಹಿಂದೆ ಒಂದು ಆಪರೇಷನ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗಾಯಗೊಂಡಿದ್ದೆ. ಇಡೀ ಮೈಸೂರಿನ ತುಂಬ ಚೈನ್ ಸ್ನ್ಯಾಚರ್ಸ್ದೊಂದು ಟೀಮ್ ಹೆಚ್ಚಾಗಿತ್ತು. ಅವರ ಕಾಟ ಹಾವಳಿ ಹೆಚ್ಚಾಗಿತ್ತು. ಅದರ ಇನ್ಚಾರ್ಜ್ ನಾನು ವಹಿಸಿಕೊಂಡಿದ್ದೆ. ಆ ಸಮಯದಲ್ಲಿ ನನಗೆ ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿತ್ತು. ಹಾಗಾಗಿ ನನಗೆ ಒಂದು ವಾರ ಪ್ರಜ್ಞೆ ಕೂಡ ಇರಲಿಲ್ಲ. ನನ್ನ ಹೊಟ್ಟೆಗೆ, ಬೆನ್ನಿಗೆ ಜಾಸ್ತಿ ಏಟಾಗಿತ್ತು. ಮತ್ತೆ ನನ್ನ ಬೆನ್ನಿನ ಆಪರೇಷನ್ ಕೂಡ ಆಗಿತ್ತು. ನನ್ನ ಪರ್ಸನಲ್ ಡಾಕ್ಟರ್ ಅಂದ್ರೆ ಚೈತ್ರಾ ಅವರಪ್ಪ ಅವರು ನನ್ನ ಬಾಡಿ ಸ್ಕ್ಯಾನ್ ಮಾಡಿದ್ದರು. ಅವರು ಈ ರಿಪೋರ್ಟ್ ಕೂಡ ನನಗೆ ತಿಳಿಸಿದ್ದರು. ನಾನು ಇದನ್ನೇ ನಂಬಿದ್ದೆ. ಅದಕ್ಕಾಗಿಯೇ ನನಗೆ ಅಜ್ಜಿ ಯಾವುದೇ ಹುಡುಗಿ ತೋರಿಸಿದ್ದರೂ ನಾನು ಈ ರಿಪೋರ್ಟ್ ನೆನೆದು ಒಪ್ಪಿರಲಿಲ್ಲ. ನನ್ನಿಂದ ಯಾರ ಬಾಳು ಹಾಳಾಗುವುದು ನನಗೆ ಇಷ್ಟವಿರಲಿಲ್ಲ. ಆದರೆ ನನ್ನ ಬದುಕಿನಲ್ಲಿ ನೀನು ಅಚಾನಕ್ಕಾಗಿಯೇ ಬಂದೆ. ನೀನು ನನ್ನ ಮನೆ ಮಾತ್ರವಲ್ಲ, ನನ್ನ ಮನಸ್ಸನ್ನೂ ಆವರಿಸಿದ್ದೆ. ನಿನ್ನ ಮೇಲೆ ನನಗೂ ಪ್ರೀತಿ ಮೂಡಿಸಿದ್ದೆ. ಆದರೆ ಈ ರಿಪೋರ್ಟ್ ನನ್ನನ್ನು ನಿನ್ನ ಪ್ರೀತಿಯಿಂದ ದೂರ ಇಟ್ಟಿತ್ತು. ಆದರೆ ಪ್ರೀತಿಸಿದ್ದಂತೂ ನಿಜ. ಇನ್ನು ಮುಂದೆ ನಿನಗೆ ಗೊತ್ತೇ ಇದೆ. ಅಜ್ಜಿಗೆ ಸೀರಿಯಸ್ ಆಗಿತ್ತು. ನಮ್ಮಿಬ್ಬರ ಮದುವೆ ಆ ರೀತಿ ಆಗಿತ್ತು. ಅಜ್ಜಿಯ ಆಸೆಯಂತೆ ಅಚಾನಕ್ಕಾಗಿ ನಮ್ಮ ಮದುವೆಯಾಗಿದ್ದರೂ ಅಂದು ನನ್ನ ಮನಸ್ಸಿನಲ್ಲಿ ನಿನ್ನ ಮೇಲೆ ಪ್ರೀತಿ ಇದ್ದಿದ್ದಂತೂ ಸತ್ಯ. ನಮ್ಮಿಬ್ಬರ ಪತಿ ಪತ್ನಿ ಬಂಧವೂ ಶುರುವಾಗಿದ್ದು ಅಚಾನಕ್ಕಾಗಿಯೇ. ನಾನು ನನ್ನ ನ್ಯೂನತೆ ಮರೆತುಬಿಟ್ಟಿದ್ದೆ. ಆದರೆ ನಿನ್ನ ಪ್ರೀತಿಯನ್ನು ಎಂದಿಗೂ ಮರೆಯಲಾರೆ.
ನೀನು ನನ್ನ ಬಾಳಿಗೆ ಈ ಮನೆಗೆ ಬಂದ ಮೇಲೆ ಮನೆಯ ವಾತಾವರಣವೇ ಬದಲಾಗಿತ್ತು. ಹಾಗೆಯೇ ನನ್ನ ಮನಸ್ಥಿತಿಯು. ನನಗೆ ನನ್ನ ನ್ಯೂನತೆ ಎಂದಿಗೂ ನೆನಪೇ ಆಗಲಿಲ್ಲ. ನಿನ್ನೊಂದಿಗೆ ನಾನು ಖುಷಿಯಾಗಿಯೇ ಇದ್ದೆ. ಆದರೆ ಮೊನ್ನೆ ಮೊನ್ನೆ ಡಾಕ್ಟರ್ ನನ್ನ ಮುಂದೆ ಬಂದು ನೀವು ತಂದೆ ಆಗ್ತೀರಾ ಅಂದಾಗ ನನಗೆ ಖುಷಿ ಪಡಬೇಕಾ, ಚಿಂತಿಸಬೇಕಾ, ಏನಾಗ್ತಿದೆ ನನ್ನ ಜೀವನದಲ್ಲಿ ಅಂತೆಲ್ಲ ಯೋಚನೆಗಳನ್ನು ಮಾಡಬೇಕಾ ಏನೂ ತಿಳಿಯಲಿಲ್ಲ. ನನಗೆ ಉತ್ತರ ದಾರಿ ಎಲ್ಲಿ ಹುಡುಕುವುದು ಎಂದು ತಿಳಿಯದೆ ಕುಳಿತಿದ್ದೆ. ನನ್ನ ಮನಸ್ಸು ಯಾಕೋ ಅಪ್ಸೆಟ್ ಆಗಿತ್ತು. ಆವಾಗಲೇ ನಿನ್ನ ಕೇರ್ ಮಾಡಿದ್ದ ಡಾಕ್ಟರ್ ನನಗೆ ಸಿ ವಿ ಎಸ್ ಟೆಸ್ಟ್ ಬಗ್ಗೆ ಸಲಹೆ ನೀಡಿದ್ದರು. ನನಗೆ ಮನಸ್ಸು ಇರಲಿಲ್ಲ. ಆದರೆ ತಲೆಯಲ್ಲಿ ಇರುವ ವಿಚಾರಗಳನ್ನು ತಲೆಯಿಂದ ತೆಗೆದುಹಾಕುವುದು ಹೇಗೆ ಎನ್ನಿಸುತ್ತಿತ್ತು. ನಾನು ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಅವರ ಸಲಹೆಗೆ ಸರಿ ಎಂದಿದ್ದೆ. ಆದರೆ ನಿಜ, ನನಗೆ ಅದು ನೀಡಿದ ಮೇಲೆ ನನಗೆ ಯಾಕಾದರೂ ಆ ಟೆಸ್ಟ್ಗೆ ಒಪ್ಪಿದ್ದೆ ಎಂದು ನಿಜವಾಗಿಯೂ ದಿನ ದಿನ ಮನದಲ್ಲೇ ಕುಗ್ಗಿದ್ದೆ ಗೊತ್ತಾ? ಅದಕ್ಕಾಗಿ ನಾನು ಸ್ವತಃ ನನ್ನ ಟೆಸ್ಟ್, ಬಾಡಿ ಟೆಸ್ಟ್ ಮಾಡಿಸಿಕೊಂಡಿದ್ದೆ. ಅದರ ರಿಪೋರ್ಟ್ ಇವತ್ತು ಬಂದಿದೆ ಎನ್ನುತ್ತಾ ತನ್ನ ಪಾಕೆಟ್ನಿಂದ ಮತ್ತೊಂದು ಪೇಪರ್ ಮುಂದೆ ಹಿಡಿದಿದ್ದ. ಗೌರಿ ಅದನ್ನು ತೆರೆಯುವ ಮನಸ್ಸಿಲ್ಲ. ಅವಳು ಶ್ರೀಕಾಂತ್ ನೋಡುತ್ತಲೇ ಏನಿದೆ, ಏನು ಹೇಳಿದ್ರು ಡಾಕ್ಟರ್, ಮೊದಲಿನ ರಿಪೋರ್ಟ್ ಸುಳ್ಳಂತನಾ ಎಂದು ಕೇಳಿದ್ದಳು. ಶ್ರೀಕಾಂತ್ ಹೌದು ಎಂದಿದ್ದ. ಮತ್ತೆ ಅವಳು ಏನಾದರೂ ಅದು ಸುಳ್ಳು ಅಂತ ಬಂದಿದ್ರೆ ಎಂದ. ಶ್ರೀಕಾಂತ್ ನಗುತ್ತಲೇ ಆಗಲೂ ನೀನು ನನ್ನ ಹೆಂಡ್ತಿನೇ, ಇದು ನನ್ನ ಮಗುನೇ ಎಂದಿದ್ದನಷ್ಟೇ. ಆದರೆ ನನ್ನಿಂದ ನಿಜ ತಪ್ಪಾಗಿದೆ, ನಾನು ಒಪ್ಪುತ್ತೀನಿ, ಸಾರಿ. ಆದರೆ ನೀನು ಯಾವತ್ತಿಗೂ ನನ್ನ ಬಿಟ್ಟು ಹೋಗ್ತೀನಿ ಅನ್ಬೇಡ. ನಿನಗೆ ಗೊತ್ತಿದೆ ಅಲ್ವಾ, ನಾನು ನೀನಿಲ್ಲದೆ ಬದುಕಲಾರೆ. ನಾನು ಮಾತ್ರ ಅಲ್ಲ, ಇಡೀ ಮನೆಯಲ್ಲಿ ಯಾರೂ ಕೂಡ ನೀನಿಲ್ಲದೆ ಖುಷಿಯಾಗಿರೋದಿಲ್ಲ. ನನ್ನ ಜೀವ ನೀನು. ನೀನಿಲ್ಲದೆ ನಾನು ಒಂದು ಗಳಿಗೆಯೂ ಬದುಕುವ ಶಕ್ತಿ ಇಲ್ಲ. ನೀನು ನನ್ನ ಬದುಕಿನ ಪ್ರತಿ ಹೆಜ್ಜೆಯಲ್ಲೂ ನನ್ನೊಟ್ಟಿಗೆ ಇರಬೇಕು ಆಯ್ತಾ ಎನ್ನುವಾಗ ಶ್ರೀಕಾಂತ್ ಅವನ ದುಃಖ, ಪ್ರೀತಿ, ಕಾಳಜಿ ಎಲ್ಲವನ್ನೂ ಒಟ್ಟೊಟ್ಟಿಗೆ ಕಾಣಿಸುತ್ತಿತ್ತು ಗೌರಿಗೆ. ಅವನ ಕಣ್ಣಲ್ಲಿ ಕಣ್ಣೀರು ಒರೆಸುತ್ತಾ, ಆದರೆ ಹೇಗೆ ಹೀಗೆಲ್ಲ ಆಗುತ್ತೆ, ನೀವು ನನ್ನ ನಂಬ್ತೀರಾ ಪ್ಲೀಸ್ ಎನ್ನುವಾಗ ಹೌದು ಎನ್ನುವಂತೆ ಕತ್ತಾಡಿಸಿದ್ದನು. ಸಾಹೇಬ್ರೆ, ಆದರೂ ಇದು ಹೇಗೆಲ್ಲ ರಿಪೋರ್ಟ್ ಬರುತ್ತೆ ಎಂದಿದ್ದಳು. ಮತ್ತೆ ಪೊಲೀಸ್ ಜೊತೆ ಲೈಫ್ ಲೀಡ್ ಮಾಡಲು ಶುರು ಮಾಡಿ ಅವಳು ಪೊಲೀಸ್ನಂತೆಯೇ ಪ್ರಶ್ನೆ ಕೇಳಲು ಶುರು ಮಾಡಿಬಿಟ್ಟಿದ್ದಳು ಇತ್ತೀಚೆಗೆ. ಅವಳ ಪ್ರಶ್ನೆಗೆ, ಗೊತ್ತಿಲ್ಲ, ನಾನು ಇಷ್ಟು ದಿನ ಚೈತ್ರ ಅಪ್ಪನನ್ನು ಕಣ್ಮುಚ್ಚಿ ನಂಬಿದ್ದೆ. ಆದರೆ ನಾನು ತಪ್ಪು ಮಾಡಿದ್ದೆ. ಇವಾಗ ನನಗೆ ಎಲ್ಲದಕ್ಕೂ ಉತ್ತರ ಚೈತ್ರ ಅಪ್ಪನೇ ನೀಡಬೇಕು. ಅವರು ನನ್ನ ತಂದೆಯ ಬೆಸ್ಟ್ ಫ್ರೆಂಡ್. ಅಲ್ಲದೆ ನಮ್ಮ ಮನೆಯ ಫ್ಯಾಮಿಲಿ ಡಾಕ್ಟರ್ ಕೂಡ ಆಗಿದ್ದರು. ನಾವು ಅವರನ್ನು ಅಷ್ಟು ನಂಬಿದ್ದು ಅವರು ಹೇಗೆ ನಮ್ಮ ಹಿಂದೆ ಈ ರೀತಿ ಮಾಡಿದ್ರು ಅನ್ನೋದನ್ನು ಅವರೇ ನಮಗೆ ಉತ್ತರವಾಗಿ ನೀಡಬೇಕು. ಆದರೆ ಇದನ್ನೆಲ್ಲ ನಾನು ಹೇಗೆ ನಿನಗೆ ಹೇಳಿ ತಿಳಿಸಬೇಕು ಅಂತ ಗೊತ್ತಾಗಲಿಲ್ಲ, ಸಾರಿ. ಆದರೆ ಇದಕ್ಕೆಲ್ಲ ಉತ್ತರ ನಾನು ಬೇಗನೆ ಕಂಡುಹಿಡಿತೀನಿ. ನೀನು ನನ್ನ ಬಿಟ್ಟು ಹೋಗ್ತೀನಿ ಅನ್ನೋ ವಿಚಾರವನ್ನು ನಿನ್ನ ತಲೆಯಿಂದ ತೆಗೆದಾಕು. ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ. ಇನ್ನು ಮುಂದೆ ಯಾವತ್ತೂ ಈ ರೀತಿ ಮಾತಾಡಲ್ಲ ಅಂತ ಪ್ರಾಮಿಸ್ ಮಾಡು ಎಂದು ತನ್ನ ಕೈ ಮುಂದೆ ನೀಡಿದ್ದ. ಗೌರಿ ಕಣ್ಣಲ್ಲಿ ಇನ್ನೂ ನೀರು ಜಾರುತ್ತಿದ್ದವು. ಅವಳು ತನ್ನ ಕೈಯನ್ನು ಅವನ ಕೈ ಮೇಲೆ ಇಟ್ಟಿದ್ದಳು. ಶ್ರೀಕಾಂತ್ ಅವಳನ್ನು ಬಿಗಿದಪ್ಪಿ ಬಿಕ್ಕಳಿಸಿ ಅತ್ತಿದ್ದನು.
ಗೌರಿ ಮತ್ತು ಶ್ರೀಕಾಂತ್ ನಡುವೆ ಈಗ ಮೌನ ಆವರಿಸಿತ್ತು. ಇಬ್ಬರ ನಡುವಿನ ಮನಸ್ತಾಪ, ನೋವುಗಳೆಲ್ಲವೂ ತಿಳಿಯಾಗಿದ್ದವು. ಗೌರಿಯ ಕೈ ಹಿಡಿದು ನನ್ನಿಂದ ನಿನಗೆ ಇಷ್ಟೊಂದು ನೋವಾಗಿದೆ ಅಲ್ವಾ? ನನ್ನದೇ ತಪ್ಪು. ನಾನು ನಿನ್ನ ಜೊತೆ ಮಾತಾಡಬೇಕಿತ್ತು ಅನ್ನಿಸುತ್ತಿದೆ. ಆದ್ರೆ ಆವಾಗ ನನಗೆ ಅಷ್ಟೊಂದು ಧೈರ್ಯ ಇರಲಿಲ್ಲ. ಎಲ್ಲಿ ನಾನು ಈ ವಿಚಾರ ನಿನ್ನ ಬಳಿ ಕೇಳಿದ್ರೆ ನೀನು ನನ್ನಿಂದ ದೂರ ಆಗ್ಬಿಡ್ತೀಯೋ ಅನ್ನಿಸುತ್ತಿತ್ತು. ಇವತ್ತು ನೀನು ನನ್ನ ಬಿಟ್ಟು ಹೋಗ್ತೀನಿ, ನನ್ನ ಮಗು ಬೇಡ ಅಂದಾಗ ನನಗೆ ನನ್ನ ಜೀವ ನನ್ನಿಂದ ಯಾರೋ ಕಿತ್ತಿಕೊಂಡಂತೆ ಅನಿಸುತ್ತಿತ್ತು. ನನಗೆ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ನೀನು ನನ್ನ ಬದುಕಿನಲ್ಲಿ ನನ್ನಿಂದ ದೂರ ಹೋಗ್ತೀಯಾ? ನಿಜ ನಾನಿಲ್ಲದೆ ನೀನು ಇರ್ತೀಯಾ? ನಮ್ಮ ಪ್ರೀತಿಯ ಮಗು ಬೇಡವಾ ಎಂದಿದ್ದ. ಮತ್ತೆ ಮತ್ತದೇ ಮಾತನ್ನು ಹೇಳುತ್ತಿದ್ದ ಶ್ರೀಕಾಂತ್. ಗೌರಿ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದಳು. ಅವಳಿಗೆ ಗೊತ್ತಿರಲಿಲ್ಲ ಅವಳು ತನ್ನ ಸಿಟ್ಟಿನಲ್ಲಿ ಅದೆಷ್ಟು ಮಾತುಗಳನ್ನು ಆಡಿದ್ದಳೆಂದು. ಅವಳಿಗೆ ಇವಾಗ ಶ್ರೀಕಾಂತ್ ಬಾಯಿಂದ ಈ ಮಾತು ಕೇಳಿ ತನ್ನ ಎರಡು ಕೆನ್ನೆಗೆ ಬಾರಿಸಿಕೊಳ್ಳುತ್ತಾ ತನ್ನೊಡಲ ಮೇಲೆ ಕೈ ಹಿಡಿದು. ಇಲ್ಲ ಇಲ್ಲ ನನ್ನ ಕಂದನನ್ನ ನನ್ನಿಂದ ದೂರ ಮಾಡೋದಾ? ಬಿಡ್ತು ಅನ್ನಿ. ನನಗೆ ನನ್ನ ಮಗುವೇ ಜೀವ ಎಂದಿದ್ದಳು. ಶ್ರೀಕಾಂತ್ ಮತ್ತೆ ನಾನು? ಎಂದಿದ್ದ. ಅವನನ್ನೇ ನೋಡುತ್ತಾ ಜೀವನ ಎಂದಿದ್ದಳು. ಮನವೆಲ್ಲವೂ ದುಃಖದ ಮಡುವಿನಲ್ಲಿ ತುಂಬಿದ್ದಾಗ ನೋವು ಮರೆಯಾಗಿ ಪ್ರೀತಿಯ ಮಾತು ಕೇಳಿ ಸಣ್ಣ ನಗು ಮೂಡಿತ್ತು. ಅವಳ ಕೈಗೆ ಮುತ್ತಿಟ್ಟ. ಇವಾಗ ಯಾವ್ದು ಕೋಪ ಇಲ್ಲ ಅಲ್ವಾ ನನ್ನ ಮೇಲೆ? ನನ್ನ ಬಿಟ್ಟು ಹೋಗಲ್ಲ ಅಲ್ವಾ ಎಂದಾಗ ಇಲ್ಲ ಎನ್ನುತ್ತಾ ಕತ್ತಾಡಿಸಿದ್ದಳು. ಇಬ್ಬರೂ ತಮ್ಮ ಪ್ರೀತಿಯ ಸಮುದ್ರದಲ್ಲಿ ತೇಲಿದ್ದರು. ಜೀವನದ ಪ್ರತಿ ಪಥದಲ್ಲೂ ಹೆಜ್ಜೆ ಇಡಲು ನಿನ್ನ ಕೊನೆಯುಸಿರುವರೆಗೂ ನನ್ನ ಉಸಿರಾಗಿರುವೆ. ನನ್ನ ಪ್ರತಿ ತುಡಿತದಲ್ಲಿಯೂ ನೀನೇ ತುಂಬಿರುವೆ ಎನ್ನುವಂತಿತ್ತು ಅವಳ ಕಣ್ಣಿನ ಭಾಷೆ. ಅಲೆಗಳ ನಡುವೆ ಹರಿದ ನಾವೆಂಬ ನಾವೆಯ ನಡುವೆ ಬಿರುಗಾಳಿಯಲ್ಲಿ ಬೀಳದೆ ನನಗಾಗಿ ಉಳಿದ ಕನಸೇ ನೀನು. ಹೃದಯದ ಹತ್ತಿರ ನಗು ಮೂಡಿದ ತಕ್ಷಣವೇ ನೆನಪಾಗುವ ಅದು ಯಾರೋ ಅಲ್ಲ ನಿನ್ನ ಮೊಗದ ಅಂದವಷ್ಟೇ. ನಿನ್ನ ಪಟಗುಟ್ಟುವ ಮಾತು ಕೇಳಿದಾಗ ನನ್ನ ನಿಶಬ್ದವೂ ನಿನ್ನ ಸಂಗೀತ ಸೇರಿತ್ತು. ನಿನ್ನ ತಾತ್ಸಾರ ನನ್ನೊಂದಿಗೆ ಕಂಡಾಗ ನನ್ನ ಹೃದಯದ ಕಣ್ಣಲ್ಲೇ ಆ ಕಹಿ ನೀರು ತುಂಬಿತ್ತು. ಇಡೀ ಲೋಕವೇ ನಿನ್ನ ವಿರುದ್ಧ ನಿಂತರೂ ನಾನಿನ್ನ ನಂಬಿದೆ. ನಿನ್ನ ಹೃದಯದ ಮೌನವೇ ನನ್ನ ಕವನವಾಯ್ತು. ಅದು ಸುಳ್ಳಲ್ಲ, ಹೇಳಲಾಗದ ಅತೀತ ಸಂಭ್ರಮವಲ್ಲ. ಪ್ರೀತಿಯ ಎದೆಗಡಿದ ಪವಿತ್ರ ತಪಸ್ಸು ನಿನ್ನ ಪ್ರೇಮ. ನಾನಿನ್ನ ಮರೆಯಲಾರೆ. ನಿನ್ನ ಮರೆಯುವೆನೆಂದರೆ ಎಲ್ಲ ಹಾಸುಹೊಕ್ಕಾಗಿರುವ ಪ್ರೀತಿ ಮರೆಯೋದು ಹೇಗೆ? ನೀನಿರುವೆ ಎಲ್ಲಿ? ಗೊತ್ತಿಲ್ಲ ಎನ್ನಲಾರೆ. ಆದರೆ ನನ್ನ ಎಲ್ಲ ಉಸಿರಲ್ಲೂ ನೀನೇ ಉಸಿರಾಗಿರುವೆ ಎಂದಷ್ಟೇ ಹೇಳಬಲ್ಲೆ. ಇಬ್ಬರ ಪ್ರೀತಿಯಲ್ಲಿ ಕೆಲವು ದಿನಗಳೇ ಕಳೆದು ಹೋಗಿದ್ದವು. ಹರ್ಷ ಮತ್ತು ದಿಯಾ ಇಬ್ಬರೂ ಕಾಲೇಜಿನಲ್ಲಿ ಬ್ಯುಸಿ ಇದ್ದರು. ಆದರೆ ಗೌರಿಯಂತೂ ಮಿಸ್ ಮಾಡಿಕೊಂಡಿದ್ದರು. ಗೌರಿಗೆ ಕಾಲೇಜಿಗೆ ಹೋಗುವಂತಿಲ್ಲ ಎನ್ನುವ ಆರ್ಡರ್ ಶ್ರೀಕಾಂತ್ ಕಡೆಯಿಂದ ಆಗಿತ್ತು. ಹಾಗಾಗಿ ಗೌರಿ ಮನೆಯಲ್ಲೇ ಉಳಿದಿದ್ದಳು. ಇತ್ತೀಚೆಗೆ ಗೌರಿಯ ಆರೋಗ್ಯ ಸೂಕ್ಷ್ಮವಾಗಿತ್ತು. ಅವಳಿಗೆ ಯಾವುದೇ ಊಟ ಹಿಡಿಸುತ್ತಿರಲಿಲ್ಲ. ಅಲ್ಲದೆ ಏನು ತಿಂದರೂ ವಾಂತಿಯಾಗುತ್ತಿತ್ತು. ಹಾಗಾಗಿ ಅವಳು ಸಾಕಷ್ಟು ಸುಸ್ತಾಗಿರುತ್ತಿದ್ದಳು. ಅಲ್ಲದೆ ಶ್ರೀಕಾಂತ್ ಇತ್ತೀಚೆಗೆ ಗೌರಿಯನ್ನು ಸಾಕಷ್ಟು ಕೇರ್ ಮಾಡುತ್ತಿದ್ದ. ಅವನು ಹೇಳಿದಂತೆ ಕೇಳಬೇಕು ಅನ್ನುವಷ್ಟು ಪೊಸೆಸಿವ್ ಆಗಿದ್ದನು. ಅವನ ಮಗುವಿನ ಮೇಲಿನ ಕಾಳಜಿ, ಪ್ರೀತಿ.
ನೋಡಿದಾಗ ಮೂಡ್ ಸ್ವಿಂಗ್ಸ್ ಆಗುತ್ತಿದ್ದ ಗೌರಿಗೆ ಇರಿಟೇಟ್ ಆಗುತ್ತಿತ್ತು. ಅವನನ್ನು ನೋಡಿ ಮೂತಿ ತಿರುಗಿಸುತ್ತಿದ್ದಳು. ಮೊದಲಷ್ಟು ನನ್ನನ್ನು ಪ್ರೀತಿಸುವುದಿಲ್ಲ. ಬರೀ ಮಗು ಅಂದ್ರೆ ಮಾತ್ರ ಇಷ್ಟ ನಿಮಗೆ. ನಿಮ್ಮ ಮಗು ಬರದೇ ನನ್ನನ್ನು ಇಷ್ಟು ನೆಗ್ಲೆಕ್ಟ್ ಮಾಡ್ತಿದ್ದೀರಾ. ಇನ್ನು ಪಾಪು ಏನಾದರೂ ನಿಮ್ಮ ಕೈ ಮೇಲೆ ಬಂದ್ಬಿಟ್ರೆ ನನ್ನನ್ನೇ ಮರ್ತು ಬಿಡ್ತೀರಾ ಎನ್ನುವಾಗ ಹೌದು. ನನ್ನ ಮಗಳು ಬರಲಿ. ನನ್ನ ತೋಳಿನ ಮೇಲೆ ಮಲಗುವ ನಿನ್ನ ಸೀಟ್ಗೆ ಗೇಟ್ ಪಾಸ್ ಇನ್ನು ಆರು ತಿಂಗಳು ಮಾತ್ರ. ಆಮೇಲೆ ನನ್ನ ಮಗಳದ್ದೇ ರಾಜ್ಯಭಾರ ಎನ್ನುತ್ತಿದ್ದ. ಮಗಳೇ ಯಾಕೆ ಎಂದರೆ ನನಗೆ ಈ ನನ್ನ ರಾಜಕುಮಾರಿಯೇ ಬೇಕು. ನನ್ನ ಪುಟ್ಟ ಗೌರಿಯೇ ಬೇಕು ಎನ್ನುತ್ತಿದ್ದ ಶ್ರೀಕಾಂತ್. ಈ ಕಡೆ ನಿಖಿಲ್ ಮತ್ತು ಹಿತಾ ಇಬ್ಬರು ಬೆಸ್ಟ್ ಫ್ರೆಂಡ್ ಆಗಿದ್ದರು. ಮತ್ತು ಹಿತಾ ಮನಸ್ಸಿನಲ್ಲಿ ತನ್ನ ಪ್ರತಿಯೊಂದು ನೋವು ನಲಿವನ್ನು ಹಂಚಿಕೊಳ್ಳಲು ಒಬ್ಬ ಒಳ್ಳೆ ಗೆಳೆಯ ಸಿಕ್ಕಿರುವ ಖುಷಿಯ ಅನುಭವವಾಗುತ್ತಿತ್ತು. ಅವಳಿಗೆ ಇಷ್ಟು ದಿನ ತಾನು ಒಂಟಿಯಾಗಿರುವೆ ಅನ್ನುವ ಭಾವ ನಿಖಿಲ್ನಿಂದ ದೂರವಾಗಿತ್ತು. ಅಲ್ಲದೆ ಅವನೊಟ್ಟಿಗೆ ತನ್ನೆಲ್ಲ ನೋವು ನಲಿವು ಹಂಚಿಕೊಳ್ಳಲು ಶುರು ಮಾಡಿದ್ದಳು. ಒಬ್ಬರಿಗೊಬ್ಬರು ಕ್ಲೋಸ್ ಆಗಿದ್ದರು. ಆದರೆ ನಿಖಿಲ್ ಮನದಲ್ಲಿ ಯಾವುದೇ ಪ್ರೀತಿಯ ಭಾವ ಮೂಡಿರಲಿಲ್ಲ. ಹಿತಾ ಮನಸ್ಸಲ್ಲಿ ಮಾತ್ರ ಪ್ರೀತಿ ಮತ್ತಷ್ಟು ಗಟ್ಟಿಯಾಗುತ್ತಿತ್ತು. ಆದರೆ ಅವಳು ನಿಖಿಲ್ ಸೇರುವುದು ಅಷ್ಟು ಸುಲಭವಲ್ಲ ಎನ್ನುವುದು ಹಿತಾಗೆ ಗೊತ್ತಾಗಿತ್ತು. ಅವಳಪ್ಪ ಅಮ್ಮ ದುಡ್ಡಿನ ಭೂತದ ಬೆನ್ನತ್ತಿದವರು. ಅವರಿಗೆ ತನ್ನ ಕಂಪನಿಯ ಒಬ್ಬ ಎಂಪ್ಲಾಯಿಯನ್ನು ತನ್ನ ಮಗಳು ಇಷ್ಟಪಡುತ್ತಿರುವುದು ಗೊತ್ತಾದ್ರೆ ಸುಮ್ಮನೆ ಇರಲ್ಲ ಅನ್ನೋದು ಗೊತ್ತಿತ್ತು. ಹೇಗಾದರೂ ನಿಖಿಲ್ಗೆ ತನ್ನ ಪ್ರೀತಿಯ ವಿಚಾರ ಹೇಳಿ ಒಪ್ಪಿಸಬೇಕು. ಅವನೊಬ್ಬ ತನ್ನನ್ನು ತನ್ನ ಪ್ರೀತಿಯನ್ನು ಒಪ್ಪಿದರೆ ಸಾಕು, ಅಪ್ಪ ಅಮ್ಮನನ್ನು ಬಿಟ್ಟು ಬದುಕಲು ರೆಡಿಯಾಗಿದ್ದಳು ಹಿತಾ. ಅಷ್ಟಕ್ಕೂ ಅವಳ ಅಪ್ಪ ಅಮ್ಮ ಅವರ ಅಪ್ಪ ಅಮ್ಮನಾಗಿ ತನ್ನೊಟ್ಟಿಗೆ ಬದುಕಿದ್ದಾದರೂ ಎಂದು ಅನಿಸುತ್ತಿತ್ತು ಅವಳಿಗೆ. ಅವಳಿಗೆ ನೆನಪು ಸಹ ಇಲ್ಲ ಅವಳಪ್ಪ ಅಮ್ಮ ಅವಳೊಟ್ಟಿಗೆ ಕೂತು ಊಟ ಮಾಡಿದ್ದು ಕೂಡ. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.